ನಮಸ್ಕಾರ ಎಲ್ರಿಗೂ. ಈಸಿಯಾಗಿ ಟೊಮೆಟೊ ಸಾಸು ಮನ್ಯಾಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಏನು ಜಾಸ್ತಿ ಐಟಮ್ಸ್ ಏನು ಬೇಕಾಗಂಗಿಲ್ಲ. ನಾವು ಎಷ್ಟು ಮಾಡ್ಕೋತೀವಿ ಅಷ್ಟು ಟೊಮೆಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕಿ, ಸ್ವಲ್ಪ ಲವಂಗ, ಕರಿಮೆಣಸು, ಇದು ಬೆಲ್ಲ, ಅಚ್ಚ ಖಾರದ ಪೌಡ್ರು, ಮೆಣಸಿನ್ಕಾಯಿ ಇದ್ರೆ ಮೆಣಸಿನ್ಕಾಯಿನೂ ಹಾಕೋಬೋದು. ನಾನು ಖಾರದ ಪೌಡ್ರ್ ಹಾಕ್ಕೊಳ್ತಾ ಇರೋದು. ಉಪ್ಪು, 2 ಸ್ಪೂನಷ್ಟು ವಿನಿಗರು. ಈಗ ಇವನ್ನೆಲ್ಲ ಏನು ಮಾಡಬೇಕು ಅಂದ್ರೆ ಒಂದು ಬೌಲಿಗೆ ಹಾಕೋತೀನಿ. ಈ ನಾನು ಎಷ್ಟು ಟೊಮೆಟೊ ತೊಗೊಂಡಿದ್ದೆ ಅಷ್ಟು ಟೊಮೆಟೊ ಮತ್ತು ಈರುಳ್ಳಿ, ಶುಂಠಿ, ಚಕ್ಕಿ, ಲವಂಗ, ಕರಿಮೆಣಸು, ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಬೆಲ್ಲ, ಎಲ್ಲನೂ ಇದೇ ಬೌಲ್ಗೆ ಹಾಕಬೇಕು. ಇನ್ನು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಖಾರದ ಪೌಡ್ರು, ಇದು ವಿನಿಗರ್. ಇಷ್ಟು ಹಾಕಿ ಇದಕ್ಕೆ ಕರೆಕ್ಟ್ ಮುಚ್ಚೋ ಥರ, ಉಗ ಹೋಗದೆ ಇರೋ ಥರ ಇದಕ್ಕೇನಂದ್ರೆ ಒಂದು ಪ್ಲೇಟ್ ಮುಚ್ಚಿ ಈಗ ಇದನ್ನು ಒಂದು 5 ಮಿನಿಟ್ಸು ಕುದಿಯಾಕಿಡೋನು. ಈಗ ನಾನಿದು ಕುದಿಯಾಕಿಟ್ಟೀನಿ. ಫುಲ್ ಟೊಮೆಟೊ ಫುಲ್ ಸಾಫ್ಟ್ ಆಗೋ ಥರ ಇದನ್ನ ಏನು ಮಾಡ್ಬೇಕಂದ್ರೆ ನಾವು ಕುದಿಸ್ಬೇಕಾಗತ್ತೆ. ನೀರೇನು ಹಾಕುವಂಗಿಲ್ಲ. ನೀರು ಹಾಕದೇನೆ ಇದನ್ನು ಕುದಿಸ್ಕೋಬೇಕು. ಯಾಕಂದ್ರೆ ಟೊಮೆಟೊ ಇರುತ್ತಲ್ಲ, ಟೊಮೆಟೊ ನೀರು ಬಿಡುತ್ತೆ. ಫುಲ್ಲೆಲ್ಲ ಸಾಫ್ಟಾಗಿ ಟೊಮೆಟೊ ಪೂರ್ಣ ಸಾಫ್ಟ್ ಆಗೋ ಥರ ಇದನ್ನೇನಂದ್ರೆ ಒಂದು 10 ನಿಮಿಷ ನಾವು ಕುದಿಸ್ಬೇಕಾಗತ್ತೆ. ಸ್ವಲ್ಪ ಈ ರೀತಿ ಅವಾಗವಾಗ ತೆಗೆದು ನೋಡ್ರಿ, ಯಾಕಂದ್ರೆ ಬೆಲ್ಲ ಹಾಕಿರೋದ್ರಿಂದ ತಳ ಹಿಡಿದು ಸಾಧ್ಯತೆ ಇರ್ತೈತಿ. ಈ ರೀತಿ ಹಿಡಿದು ಒನ್ ಟೈಮ್ ಹಿಂಗೆ ಮಾಡಿ ವಾಪಸ್ಸು ಮುಚ್ಚಿರಿ. ನೋಡ್ರಿ, ಈಗೆಲ್ಲ ಫುಲ್ಲು ಸಾಫ್ಟಾಗಿ ಬೆಂದೈತೆ. ಇವಾಗ ಒಂದು ಸ್ವಲ್ಪ ತಾರಕ್ಕೆ ಬಿಟ್ಟು ಆ ಮಿಕ್ಸಿ ಮಾಡ್ಕೊಂಡು ಬರೋಣ. ಈ ಮಿಕ್ಸಿ ಮಾಡ್ಕೊಂಬಂದೀನಿ. ಮಿಕ್ಸಿ ಮಾಡಿರೋದು ಏನೈತಿ, ಒಂದು ಜರಡಿ ತೊಗೊಂಡು ಅದನ್ನು ಸೋಸ್ಬೇಕಾಗತ್ತೆ. ಯಾಕಂದ್ರೆ ಅದ್ರೊಳಗೆ ಒಂದೊಂದು ಬೀಜ ಮತ್ತು ಟೊಮೆಟೊ ಸಿಪ್ಪಿ ಇರ್ತಾವೆ.
ಈ ರೀತಿ ನೀಟಾಗಿ ಸೋಸ್ಕೊಂಡ್ರೆ ಅದ್ರ ಸಿಪ್ಪೆ ಎಲ್ಲ ಮೇಲೆ ಜರಡಿ ಒಳಗೆ ಉಳಿದಿರ್ತೈತಿ. ಈಗ ಇಷ್ಟು ಸೋಸ್ಕೊಂಡು ಸೋಸ್ಕೊಂಡು ಇದು ಎಲ್ಲ ಏನಂದ್ರೆ ಟೊಮೆಟೊ ಸಿಪ್ಪಿ ಮತ್ತು ಶುಂಠಿ ಸಿಪ್ಪಿ ಅದು ಇದ್ರಾಗೇನಿಲ್ಲ. ಇದನ್ನು ತೆಗೆದು ಈಗ ಏನು ಮಾಡ್ಬೇಕಂದ್ರೆ ಇದನ್ನು ಕುದಿಯೋಕೆ ಇಡಬೇಕು. ಸೋಸ್ಕೊಂಡಿದ್ನೆಲ್ಲ ಇಷ್ಟು ಸಾಸು ರೆಡಿ ಆಗೈತಿ. ಈಗ ಒಂದು 5 ನಿಮಿಷ ಇದನ್ನೇನು ಮಾಡ್ಬೇಕಂದ್ರೆ ಬಿಸಿ ಮಾಡಬೇಕು. ಕಲರು ಎಷ್ಟು ಚೆಂದ ಕೆಂಪು ಬಂದೈತಿ ನೋಡ್ರಿ. ಈಗ ಇದನ್ನೇನೆಲ್ಲ ಹಾಕೀವಿ, ಒಂದು 5 ನಿಮಿಷ ಅಷ್ಟೇ ಕುದಿಸ್ಕೋಬೇಕು ತಿಕ್ನೆಸ್ಸಿಗೋಸ್ಕರ. ಅಂದರೆ ಇಷ್ಟು ಇಷ್ಟು ಲೂಸ್ ಐತೆ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕಷ್ಟೇ. ಈಗೇನು ಇದಕ್ಕೇನು ಹಾಕುವಂಗೇನು ಇರಂಗಿಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಎಲ್ಲ ಆವಾಗಲೇ ಹಾಕೀವಿ. ಸುಮ್ಮನೆ ಈಗಿದು ಒಂದು ಕುದಿ ಕುದಿಸ್ಕೊಂಡ್ರೆ ಗಟ್ಟಿ ಆಗುತ್ತೆ ಅನ್ನೋಕ್ಕೋಸ್ಕರ ಇದನ್ನು ಲಾಸ್ಟ್ ಬಿಸಿ ಮಾಡತ್ತಿದ್ದು ನೋಡ್ರಿ. ಈಸಿಯಾಗಿ ಮನ್ಯಾಗ ಟೊಮೆಟೊ ಸಾಸು ಮಾಡ್ಕೋಬೋದು. ಏನು ಟೊಮೆಟೊ ರೇಟ್ ಜಾಸ್ತಿ ಇದ್ದಾಗಾದರೂ ಅಷ್ಟೇ, ಕಡಿಮೆ ಇದ್ದಾಗಾದರೂ ಅಷ್ಟೇ, ನಾವೇ ಚೆನ್ನಾಗಿರೋ ಟೊಮೆಟೊನ ತಂದು ನೀಟಾಗಿ ತೊಳೆದು ಮನ್ಯಾಗ ಮಾಡ್ಕೊಂಡ್ವಿ ಅಂದರೆ ಇಷ್ಟ ಆಯಿತು ಅಂದರೆ ಒಂದು 15 ಡೇಸ್ ಆರಾಮ್ ನಾವು ಯೂಸ್ ಮಾಡ್ಬೋದು. ನೋಡ್ರಿ, ಕಲರು ಸೇಮ್ ರೆಡಿಮೇಡ್ ಹೆಂಗಿರುತ್ತೆ ಅದೇ ಥರನೇ ಸಾಸು ಮನ್ಯಾಗ ರೆಡಿ ಆಗೈತಿ. ಶುಚಿಕರವಾದ ರುಚಿಕರವಾದ ಸಾಸು ರೆಡಿ ಆಗೈತಿ. ಬನ್ನಿರಿ. ನೀವು ಈಸಿಯಾಗಿ ಈ ರೀತಿ ಒಂದು ಟೈಮು ಟೊಮೆಟೊ ಸಾಸು ಮಾಡೋಕೆ ಟ್ರೈ ಮಾಡಿರಿ ಪ್ಲೀಸ್. ಟೊಮೆಟೊ ಸಾಸ್ ಮಾಡೋ ವಿಧಾನ ನಿಮಗೆ ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.